ಅದು ಅವ್ರಿಗೆ ಬಿಟ್ಟಿದ್ದು. ಶಾಸಕರನ್ನೆಲ್ಲರೂ ಪರೇಡ್ ಮಾಡಲಿ. ಅಲ್ಟಿಮೇಟ್ಲಿ ಕಾನೂನಿನ ವ್ಯಾಪ್ತಿಗೆ ಈಗ ಚೆಂಡು ಹೋಗಿದೆ. ಹೈಕೋರ್ಟ್ನಲ್ಲಿ ಕೇಸಿದೆ. ಈ ಈ ಕೇಸು ಕಾನೂನಿನ ಪರವಾಗಿ ಇತ್ಯರ್ಥ ಆಗಬೇಕು. ಕಾನೂನಿನಲ್ಲಿ ಹೈಕೋರ್ಟಲ್ಲಿ ಏನಾಗ್ತದೆ ಅದರ ಮೇಲಿನ ಮುಂದಿನ ಬೆಳವಣಿಗೆ. ಮಿಕ್ಕಿದ್ದೆಲ್ಲವೂ ಕೂಡ ಕೋರ್ಟಿನ ಹೊರಗಡೆ ನಡೆಯುವಂಥದ್ದು. ಅವರು ತಮ್ಮ ಸ್ಥಾನವನ್ನು ಉಳಿಸ್ಕೊಳ್ಳೋ ಸಲುವಾಗಿ ರಾಜಕೀಯ ತಂತ್ರವನ್ನು ಮಾಡ್ತಾಯಿದ್ದಾರೆ.
ಸರ್, ಮಸೂದೆಗಳನ್ನು ವಾಪಸ್ ಕಳಿಸ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ರಾಜಕೀಯ ಬಿ ಜೆ ಪಿಯವ್ರ ಮಾತು ಕೇಳಿ ರಾಜ್ಯಪಾಲರು ಈ ರೀತಿ ಅಂತ ಮಸೂದೆ ವಾಪಸ್ ಕಳಿಸ್ತಾರೆ.
ಪ್ರತಿಯೊಂದು ಮಸೂದೆಗೆ ಕ್ವಶನ್ಸ್ ಕೇಳಿದ್ದಾರೆ, ಸಮರ್ಪಕ ಉತ್ತರ ಕೊಡಬೇಕು. ಮತ್ತು ಕೆಲವು ಮಸೂದೆಗಳನ್ನು ಸಾರ್ವಜನಿಕವಾಗಿ ಹಿತಾಸಕ್ತಿಯಲ್ಲಿ ಇಲ್ಲದೇ ಇರುವಂಥದ್ದನ್ನು ಅವರು ತಡೆ ಹಿಡಿಯೋಕ್ಕೂ ಇದೆ ಮತ್ತು ಮುಂದೆ ಪ್ರೆಸಿಡೆಂಟ್ಗೂ ಕೂಡ ಕಳಿಸುವಂಥ ಅಧಿಕಾರ ಇದೆ. ಹೀಗಾಗಿ ಅದು ರಾಜ್ಯಪಾಲರ ಸರ್ಕಾರ ನಡುವಿರುವಂಥ ವ್ಯವಹಾರ.
ಸರ್, ಈಗ ಜಿಂದಾಲ್ ಕಂಪ್ನಿಗೆ ಪ್ರಭಾರಿ ಮಾಡ್ಕೊಂಡಿರ್ತಾರೆ. ಸಾಕಷ್ಟು ಸಚಿವ ಸಂಪುಟದಲ್ಲಿ ವಿರೋಧ ವ್ಯಕ್ತ ಆಗ್ತದೆ.
ಸಚಿವ ಸಂಪುಟದಲ್ಲಿ ಅಷ್ಟೇ ಅಲ್ಲ, ಸಾರ್ವಜನಿಕವಾಗಿ ವಿರೋಧ ಇದೆ. ಹಿಂದೆ ನಾವು ಕೊಡುವಂಥ ಸಂದರ್ಭದಲ್ಲಿ ವಿರೋಧ ಬಂದಾಗ ಅದನ್ನ ಹಿಂದೆ ತೆಗೆದುಕೊಂಡಿದ್ವಿ. ಇದೇ ಕಾಂಗ್ರೆಸ್ನವರು ತೀವ್ರವಾಗಿ ವಿರೋಧ ಮಾಡಿದ್ದರು. ಈಗ ಅದೇ ನಿರ್ಣಯವನ್ನು ಈಗ ಅಂಗೀಕಾರ ಮಾಡೋದು ಏನು ಅಂದರೆ, ಕಾಂಗ್ರೆಸ್ನವರು ಎರಡು ನಾಲಿಗೆ ತೋರಿಸ್ತದೆ. ವಿರೋಧ ಪಕ್ಷದಲ್ಲಿದ್ದಾಗ ಒಂಥರ, ಆಡಳಿತ ಪಕ್ಷದಾಗ ಇನ್ನೊಂದು ಥರ.
ಸರ್, ಈಗ ಮುಂದೆ ರಷ್ಯಾ ಕ್ವಶನ್ ಏನಾದರೂ ಮುಂದೆ ಎಫ್ I R ಆದರೆ ಮುಂದೆ ಆಗದೇ ಇದ್ರು ಹೋರಾಟ ಏನಿರುತ್ತೆ ನಿಮ್ಮದು?
ಯಾವುದು
ನಾಳೆ ಇಪ್ಪತ್ತೊಂಬತ್ತಕ್ಕೆ ಏರಿಯಾ ಬರ್ತದೆ, ಹಿಯರಿಂಗ್ ಇದಕ್ಕೆ ಹೈಕೋರ್ಟ್ ಹೈಕೋರ್ಟೇ ಬರುತ್ತಲ್ಲ
ಹಾಂ ಅದು ನೋಡೋಣ, ಕಾದು ನೋಡೋಣ.
ಸರ್, ಭರತ್ ಅವರಿಗೆ ನಿನ್ನೆ ಟಿಕೆಟ್ ಕೊಡ್ಬೇಕಂತ ಜೋಶಿ ಅವ್ರ ಮೇಲೆ ಭಾಳ ಒತ್ತಾಯ ಮಾಡಿದ್ದಾರೆ.
ಭರತ್ಗೆ ಕೊಡಬೇಕು ಅಂತ ಯಾರೂ ಹೋಗಿರಲಿಲ್ಲ. ಜೋಶಿಯವರು ಭರತ್ಗೆ ಕೊಟ್ಟರೆ ಹೆಂಗೆ ಅಂತ ಅವ್ರು ಕೇಳಿದ್ದಾರೆ.
ಸ್ವಲ್ಪ.